ರೈತ ನಾಯಕ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ ಜನ್ಮದಿನದ ಅಂಗವಾಗಿ ಫೆಬ್ರವರಿ 10ರಂದು ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಬೃಹತ್ ರೈತ ಸಮಾವೇಶ ನಡೆಯಲಿದೆ ಎಂದು ರೈತ ನಾಯಕರು ತಿಳಿಸಿದ್ದಾರೆ. ವಿವಿಧ ಜಾತಿ ಮತ್ತು ರೈತ ಸಮುದಾಯವನ್ನ ಸಮಾಜವಾದಿ ಚಿಂತನೆಗೆ ಕರೆತಂದು ಜಾತಿಗಿಂತ ವರ್ಗ ದೊಡ್ಡದು ಎಂಬ ಪ್ರಜ್ಞೆ ಮೂಡಿಸಿದವರು ನಂಜುಂಡಸ್ವಾಮಿಯವರು. ರೈತ ಸಂಘವನ್ನ ಪರಿಣಾಮಕಾರಿ ಮತ್ತು ಪ್ರಭಾವ ಬೀರುವ ಚಳವಳಿಯಾಗಿ ಅವರು ಕಟ್ಟಿದ್ದಾರೆ. ಅವರನ್ನ ಸ್ಮರಿಸೋದು ನಾಡಿನ ರೈತರ ಕರ್ತವ್ಯ. ಹಾಗಾಗಿ ಅವರ ನೆನಪಿನಲ್ಲಿ ನಡೆಯುವ ಈ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದಾರೆ. ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ HC Mahadevappa, ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಸಲಹೆಗಾರ BR Patil, Melukote ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಕೂಡ ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ ಎಂದು ರೈತ ನಾಯಕರು ತಿಳಿಸಿದ್ದಾರೆ. ಸಮಾವೇಶದಲ್ಲಿ ಏನೆಲ್ಲ ಚರ್ಚೆಯಾಗಲಿದೆ ಎಂಬುದರ ಕುರಿತಾಗಿ ನಾಯಕರು Janashakthi Media ಜೊತೆ ಮಾತನಾಡಿದ್ದಾರೆ.
ನಂಜುಂಡಸ್ವಾಮಿ ಅವರು ಬದುಕಿದ್ರೆ ಈ ತಿಂಗಳು 88 ವರ್ಷ ಆಗ್ತಿತ್ತು ಅವರಿಗೆ. ನಂಜುಂಡಸ್ವಾಮಿ ಅವರು ಕನ್ನಡ ನಾಡಲ್ಲಿ ಹುಟ್ಟು ಇಲ್ಲಿ ಬೆಳೆದಂಥ ಎಲ್ಲ ಚಳುವಳಿಗೂ ಕೂಡ ಗುರುಗಳು ಅವರು. ಇಲ್ಲಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಚಳುವಳಿಯ ವಿಚಾರಗಳನ್ನು ತಲುಪಿಸುವಂಥವ್ರು, ಒಂದು ದುಡಿಯುವ ಸಮುದಾಯ ಹೋರಾಟಕ್ಕೆ ಸಜ್ಜುಗೊಳಿಸುವಂಥವ್ರು. ಈ ಮಹಾನ್ ನಾಯಕನ ದಿನಾಚರಣೆಯನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಈ ತಿಂಗಳ 10 ಶನಿವಾರದಂದು ಸ್ವತಂತ್ರ ಉದ್ಯಾನವನದಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಬೃಹತ್ ರೈತ ಸಮಾವೇಶದ ಮುಖಾಂತರ ಆಚರಣೆ ಮಾಡ್ತಾಯಿದ್ದೀವಿ. ಬರೀ ಆಚರಣೆಯಲ್ಲ, ಕರ್ನಾಟಕದ ರೈತರು ಏನು ಸಂಕಷ್ಟಕ್ಕೀಡಾಗಿದ್ದಾರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವಕ್ಕೆ ಹೆಂಗೆ ಪರಿಹಾರ ಕಂಡುಕೊಳ್ಬೇಕು ಅನ್ನುವಂಥ ಹಕ್ಕೊತ್ತಾಯನ ಮಂಡಿಸ್ತಿದ್ದೀವಿ. ವಿಶೇಷವಾಗಿ 16ನೇ ತಾರೀಕು ಕರ್ನಾಟಕದ ಬಡ್ಜೆಟ್ಟು ಮನ್ನಣೆ ಆಗ್ತಾ ಇದೆ. ಆ ಬಡ್ಜೆಟ್ಟು ರೈತ ಪರ ರೂಪಿಸಬೇಕು ಅನ್ನುವಂಥ ಒಂದು ಆಗ್ರಹ ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಯವರನ್ನೇ ಆಹ್ವಾನಿಸಿದ್ವಿ ಸಭೆಗೆ. ಮುಖ್ಯಮಂತ್ರಿಯವರು ನಂಜುಂಡಸ್ವಾಮಿ ಅವರ ಶಿಷ್ಯ, ಅವರು ಉದ್ಘಾಟನೆ ಮಾಡಿ ನಮ್ಮ ಹಕ್ಕೊತ್ತಾಯವನ್ನು ಸಮುದಾಯದ ದನಿಯಾಗಿ ಅವರು ಮಂಡಿಸ್ತಾ ಇದ್ದೀವಿ. ಈ ಬಡ್ಜೆಟ್ಟಲ್ಲಿ ರೈತ ಪರವಾದ ಯೋಜನೆಗಳನ್ನು ರೂಪಿಸಬೇಕು ಅನ್ನೋ ಕಾರಣಕ್ಕೆ ಈ ಬೃಹತ್ ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ ಜನ್ಮ ಜಯಂತಿಯ 88ನೇ ವರ್ಷದ ವಾರ್ಷಿಕೋತ್ಸವವನ್ನು ಇದೇ ತಿಂಗಳ 10ನೇ ತಾರೀಕಿನ ದಿನ ಸ್ವತಂತ್ರ ಉದ್ಯಾನವನದಲ್ಲಿ ನಾವು ಆಚರಿಸ್ತಿದ್ದೀವಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ. ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ ನೆನಪಂದ್ರೇ ಕರ್ನಾಟಕದಲ್ಲಿ ರೈತ ಜಾಗೃತಿ, ರೈತ ಚಳವಳಿ, ತಾತ್ವಿಕವಾದ ಹೋರಾಟ ಇಡೀ ಕಣ್ಣು ಮುಂದೆ ನಿಲ್ಲುತ್ತೆ. ಇವತ್ತಿನ ವಿಶಿಷ್ಟವಾದ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶದ ರೈತ ಕೂಲಿಕಾರರ ಸ್ಥಿತಿಗಳು ಏನಾಗಿವೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸಂಘಟಿಸಿರ್ತಕ್ಕಂಥ ಈ ಮಹತ್ವದ ಸಮಾವೇಶ ಇಡೀ ಕರ್ನಾಟಕದ ಗ್ರಾಮೀಣ ಪ್ರದೇಶದ ಧ್ವನಿಯಾಗಿ ಮಾಡಲಿಕ್ಕೆ ಒಂದು ಸತತವಾದ ಪ್ರಯತ್ನವನ್ನ ಇವತ್ತು ರೈತ ಸಂಘ ಹಮ್ಮಿಕೊಂಡಿದೆ. ಬಹಳ ಮುಖ್ಯವಾಗಿ ಕೇಂದ್ರ ಸರ್ಕಾರ ಹಾಗೆಯೇ ಕರ್ನಾಟಕದ ರಾಜ್ಯ ಸರ್ಕಾರ ರೈತರ ಪರವಾಗಿರ್ತಕ್ಕಂಥ ಆಲೋಚನೆಗಳನ್ನು ಮಾಡಲಿಕ್ಕೆ ಬೇಕಾದಂಥ ಒಂದು ಹೊಸ ಮಾರ್ಗವನ್ನು ಸೃಷ್ಟಿ ಮಾಡಲಿಕ್ಕೆ ಬೇಕಾದಂಥ ಒಂದು ಚಿಂತನ ಮಾಡ್ತಕ್ಕಂಥ ಸಮಾವೇಶ ಮಾತ್ರ ಅಲ್ಲ, ಕೇಂದ್ರಕ್ಕೆ ಮತ್ತು ರಾಜ್ಯ ಸರ್ಕಾರನ ಎಚ್ಚರಿಸ್ತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ಈ ಸಮಾವೇಶ ಇಲ್ಲಿ ಸಂಘಟಿಸಿದ್ದೀವಿ. ಈ ಸಮಾವೇಶಕ್ಕೆ ಕರ್ನಾಟಕದ 31 ಜಿಲ್ಲೆಗಳು, 27,000 ಗ್ರಾಮಗಳಿಂದ ರೈತರು, ಕೂಲಿಕಾರರು, ಮಹಿಳೆಯರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ನಾನು ವಿನಂತಿ ಮಾಡಿಕೊಳ್ತೇನೆ.
ಪ್ರೊಫೆಸರ್ MD Nanjundaswamy ಈ ದೇಶ ಮತ್ತು ಇಡೀ ಪ್ರಪಂಚ ಕಂಡಂತ ಅಪ್ರತಿಮ ಹೋರಾಟಗಾರ. ಅವರ 88ನೇ ವರ್ಷದ ಈ ಸನ್ನಿ ಕಾಲದಲ್ಲಿ ಅವರ 20ನೇ ವರ್ಷದ ನೆನಪಿನ ದಿನಾಚರಣೆಯನ್ನ ಫೆಬ್ರವರಿ 10ನೇ ತಾರೀಕು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಕಳೆದ 21 ವರ್ಷಗಳಿಂದ ಕರ್ನಾಟಕ ಸುಮಾರು 14 ವರ್ಷಗಳ ಬರವನ್ನು ಕಂಡಿದೆ. 4 ಬಾರಿ ಅತಿಯಾದ ಅತಿವೃಷ್ಟಿಯಿಂದಾಗಿ ಬಹಳಷ್ಟು ಸಂಕಷ್ಟಕ್ಕೀಡಾಗಿದೆ. ಮತ್ತು ಈಗಿನ ಸರ್ಕಾರಗಳ ವಿಶೇಷವಾಗಿ ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಹಲವಾರು ನೀತಿಗಳಿಂದಾಗಿ ಕರ್ನಾಟಕದ ರೈತ ಸಮುದಾಯ ಇವತ್ತು ದೊಡ್ಡ ಸಂಕಷ್ಟದಲ್ಲಿದೆ. ಈ ನಿಟ್ಟಿನಲ್ಲಿ ಈ ಬಾರಿಯ ಕರ್ನಾಟಕದ ಬಜೆಟ್ನಲ್ಲಿ ಮತ್ತು ಮುಂದಿನ ಹಂತಗಳಲ್ಲಿ ಈ ಗ್ರಾಮೀಣ ಪ್ರದೇಶದ ಕೃಷಿ ಬದುಕನ್ನ ಯಾವ ರೀತಿ ಸರಿ ಮಾಡಬಹುದು ಮತ್ತು ಅದು ಅಲ್ಲದೆ ಈಗ ಇರ್ತಕ್ಕಂಥ ಬರವನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಲಿಕ್ಕೆ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಳಬಹುದು, ಈ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಇವತ್ತಿನ ಆರ್ಥಿಕ ವ್ಯವಸ್ಥೆಯನ್ನು ಪರಿಗಣಿಸಿ ತಜ್ಞರು ಮತ್ತು ನಮ್ಮ ರೈತ ಮುಖಂಡರೆಲ್ಲ ಸೇರಿಕೊಂಡು ಒಂದು ಹಕ್ಕೊತ್ತಾಯವನ್ನ ಕೂಡ ಅವತ್ತು ಬೃಹತ್ ರಾಜ್ಯ ಮಟ್ಟದ ರೈತ ಸಮಾವೇಶದಲ್ಲಿ ಮಂಡನೆ ಮಾಡಲಿಕ್ಕಿದ್ದೇವೆ. ಅದನ್ನ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಿಕ್ಕಿದ್ದೇವೆ.
MD ನಂಜುಂಡಸ್ವಾಮಿಯವರ ನೆನಪು ಈ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಇದು ಹಮ್ಮಿಕೊಂಡಂತ ಸ್ವತಂತ್ರ ಉದ್ಯಾನವನದಲ್ಲಿ ಉತ್ತರ ಕರ್ನಾಟಕದಿಂದ ಸಾವಿರಾರು ಸಂಖ್ಯೆಯಲ್ಲಿ ರೈತ ಮುಖಂಡರು, ಕೂಲಿ ಕಾರ್ಮಿಕರು ಎಲ್ಲರೂ ಬರಬೇಕು. ಯಾಕಂದ್ರ ನಮ್ಮದು ಬಸವ ತತ್ವದ ನಾಡು, ಬಸವಣ್ಣನ ಐಕ್ಯ ಸ್ಥಳ ಆದಂತ ನಮ್ಮ ಉತ್ತರ ಕರ್ನಾಟಕದಿಂದ ಹತ್ತಾರು ಸಂಖ್ಯೆಯಲ್ಲಿ ಕೂಲಿ ಕಾರ್ಮಿಕರು ಎಲ್ಲರೂ ಬರಬೇಕು. ಯಾಕಂದ್ರೆ ನಮ್ಮದು ಜ್ವಲಂತ ಸಮಸ್ಯೆಗಳಾದಂತ ಆಲಮಟ್ಟಿ ಜಲಾಶಯ, ಆಲಮಟ್ಟಿ ಜಲಾಶಯಕ್ಕೆ 24 ಮೀಟರ್ ಏರ್ಸ್ಬೇಕಂತ ಕೋರ್ಟ್ ಆರ್ಡರ್ ಮಾಡಿದ್ರು, ಇನ್ನೂ ಅದನ್ನ ಏರಿಸ್ತಾ ಇಲ್ಲ. ನೀರು 24ರ ಕೌಲೆಯನ್ನು ಮಾಡಿ ಕಸಿಂದ ರಾಜಕಾರಣಿಗಳು ದುಡ್ಡು ತಗೊಂಡಾರ. ಇದನ್ನ 24 ಮಾಡಬೇಕಾದ್ರೆ ಈಗ ಹಿಂದೆ ಉಳಿದ ಸಂತ್ರಸ್ತರಿಗೆ ನ್ಯಾಯ ಸಿಕ್ಕಿಲ್ಲ.